ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ವಿಶ್ವವಸು ಸಂವತ್ಸರ ಎಲ್ಲವನ್ನೂ ತಂದುಕೊಡಲಿ, ಆರೋಗ್ಯ, ವಿಜಯ, ಕೀರ್ತಿ, ಯಶಸ್ಸು, ಧನ, ಧಾನ್ಯ, ಸಮೃದ್ಧಿಯನ್ನು ತಂದುಕೊಡಲಿ, ಎಲ್ಲರಿಗೂ ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಇಂದಿನ ವಿಡಿಯೋವನ್ನು ಶುರು ಮಾಡೋಣ. ಈಗಾಗಲೇ ನಾವು ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆಯೊಂದಿಗೆ ನಾವು ತೊಡಗಿದ್ದೀವಿ. ಇಪ್ಪತ್ತೇಳು ನಕ್ಷತ್ರ, ನೂರ ಎಂಟು ಪಾದಗಳಿಗೆ ಯಾವ ಶ್ಲೋಕವು ಅನ್ವಯವಾಗತ್ತೆ, ಅದರಂತೆಯೇ ಯಾವ ಶ್ಲೋಕದ ಜೊತೆಗೆ ಅರ್ಥವನ್ನು ತಿಳಿದುಕೊಂಡು ಹೇಳೋದ್ರಿಂದ ಎಷ್ಟು ಉಪಯೋಗವಾಗುತ್ತೆ ಎಂಬ ಒಂದು ಮಾಹಿತಿಯನ್ನು ವಿಡಿಯೋಗಳಲ್ಲಿ ಹಂಚ್ತಾ ಹೋಗ್ತಾ ಇದ್ದೀವಿ. ಈಗಾಗಲೇ ಮೇಷರಾಶಿ, ಈಗ ವೃಷಭ ರಾಶಿ ರೋಹಿಣಿ ನಕ್ಷತ್ರದ ನಾಲ್ಕನೆಯ ಶ್ಲೋಕದ ಬಗ್ಗೆ, ಅಂದರೆ ನಾಲ್ಕನೇ ಪಾದಕ್ಕೆ ಯಾವ ಶ್ಲೋಕ ಬರುತ್ತದೆ, ಅದರ ಅರ್ಥ ಏನಾಗಿದೆ ಎಂಬುದನ್ನು ನೋಡುವಂತಹ ಸಮಯ. ಎಲ್ಲರೂ ಕೂಡ ಈ ವಿಡಿಯೋಯಿಂದ ಪ್ರಯೋಜನವನ್ನು ಪಡ್ಕೊತಾ ಇದ್ದೀರಾ ಅಂತ ಭಾವಿಸ್ತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಸಮಯದ ಅಭಾವ ಇರೋದ್ರಿಂದ ಎಲ್ಲರಿಗೂ ಎಲ್ಲ ಶ್ಲೋಕವನ್ನು ಒಟ್ಟಿಗೆ ಪಠನೆ ಮಾಡೋಕೆ ಆಗಲ್ಲ. ಆದ್ದರಿಂದ ಅವರವರ ನಕ್ಷತ್ರಕ್ಕಾದರೂ ಅನುಗುಣವಾಗಿ, ರಾಶಿಗೆ ಅನುಗುಣವಾಗಿ ಶ್ಲೋಕವನ್ನು ಪಠನೆ ಮಾಡಲಿ ಎಂಬ ಒಂದು ಚಿಕ್ಕ ಪ್ರಯತ್ನ ನಮ್ಮ ಕಡೆಯಿಂದ. ಆದ್ದರಿಂದ ಇವತ್ತು ವೃಷಭ ರಾಶಿ rohini nakshatra ನಾಲ್ಕನೇ ಪಾದಕ್ಕೆ ಯಾವ ಶ್ಲೋಕ ಬರುತ್ತೆ ಎಂಬುದನ್ನು ನೋಡೋಣ. ಭ್ರಾಜಿಷ್ಣೋರ್ಭೋಜನಂ ಭೋಕ್ತ ಸಹಿಷ್ಣುರ್ ಜಗದಾದಿಜಃ ಅನಘೋ ವಿಜಯೋ ಜೇತ ವಿಶ್ವಯೋನಿಃ ಪುನರ್ವಸುಃ. ಹೀಗೆ ಒಂದು ಶ್ಲೋಕ ಭ್ರಾಜಿಷ್ಣು ಅಂತ ಬರುತ್ತೆ. ಭಗವಂತನನ್ನ ಅನೇಕ ನಾಮಗಳಿಂದ, ಅಂದರೆ ವಿಷ್ಣುವಿನ ಸಹಸ್ರ ನಾಮಗಳಿಂದ ನಾವು ಹೊಗಳ್ತಾ ಹೋಗ್ತಾ ಇದ್ದೀವಿ. ಅವನ ಶ್ಲೋಕದ ಅರ್ಥದ ಜೊತೆಗೆ ಒಂದೊಂದು ಪದಕ್ಕೆ ಇರುವಂತಹ ಅರ್ಥವನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಹಾಗೆಯೇ ಮೊದಲನೆಯ ಪದ ಈ ಶ್ಲೋಕದಲ್ಲಿ ಭ್ರಾಜಿಷ್ಣು ಅಂತ ಬಂದಿದೆ. ಅಂದರೆ ಬೆಳಕಿನ ಪುಂಜವಾಗಿ ಪ್ರಕಾಶಿಸುವವನು ಎಂಬ ಅರ್ಥವನ್ನು ಕೊಡುತ್ತೆ. ಗೀತೆಯಲ್ಲಿ ಕೃಷ್ಣ ಹೇಳುವಂತೆ ಆದಿತ್ಯಾನಾಂ ವಹಂ ವಿಷ್ಣುಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತ್ತಮಸ್ಮಿ ನಕ್ಷತ್ರಾಣಾಂ ಮಹಂ ಶಶಿಹಿ. ಈ ಶ್ಲೋಕದ ಒಂದು ಅರ್ಥ ಏನಾಗಿದೆ ಅಂದರೆ, ರವಿಯಲ್ಲಿ ರವಿಯಾಗಿ ಪ್ರತಿ ಕಿರಣದಲ್ಲಿ ನಾನಿದ್ದೇನೆ. ಇನ್ನು ಈ ಪದದ ಈ ಪದವನ್ನು ಭ್ರಾಜಿಷ್ಣು ಅಂದರೆ ಬ್ರಾ ಪ್ಲಸ್ ವಿಷ್ಣು ಅಂದರೆ ಭರಣ, ಆದ್ದರಿಂದ ಭ್ರಾಜಿಷ್ಣು ಎಲ್ಲವನ್ನ ಧರಿಸಿರುವವನು, ಆಭರಣವನ್ನೇ ಧರಿಸಿರುವವನು. ಅಂದರೆ ಎಲ್ಲವೂ ಅವನದ್ದೇ ಆಗಿರೋದ್ರಿಂದ ಅವನ ದೇಹವೇ ಆಭರಣ.
ಈ ಪದವನ್ನು ಮುಂದಕ್ಕೆ ಹೊಡೆದ್ರೆ ಭ ಪ್ಲಸ್ ಆ ಜಿ ಪ್ಲಸ್ ಷ್ಣು ಅಂದರೆ ಆಜಿ ಎಂದರೆ ಯುದ್ಧ, ಬ ಎಂದರೆ ಗೆಲ್ಲುವಂತೆ ಮಾಡುವವನು, ಷ್ಣು ಎಂದರೆ ಎಲ್ಲರ ಒಳಗೆ ನಿಂತು ಪ್ರೇರಣೆ ಮಾಡುವವನು. ಆದ್ದರಿಂದ ಭ್ರಾಜಿಷ್ಣು ಎಂದರೆ ನಮ್ಮೊಳಗೆ ಇರುವ ವೈರಿಗಳಾದ ಕಾಮ, ಕ್ರೋಧ, ಮದ, ಮತ್ಸರ ಇತ್ಯಾದಿ ವೈರಿಗಳನ್ನು ವಿರುದ್ಧ ಹೋರಾಟದಲ್ಲಿ ಹೋರಾಟ ಮಾಡಿ ನಮಗೆ ಗೆಲುವನ್ನು ತಂದುಕೊಡುವವನೇ ಭ್ರಾಜಿಷ್ಣು. ಇದು ನಮಗೆ ಭಗವಂತ ಕೊಡುವ ಶಿಕ್ಷಣ. ದೇವತೆಗಳು ನಮ್ಮನ್ನು ಪರೀಕ್ಷೆಗೆ ಒಡ್ಡಿ ನಮಗೆ ಶಿಕ್ಷಣ ಕೊಡುತ್ತಾರೆ. ಇಂತಹ ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣರಾಗಿ ಹೊರಬರಲು ಭಗವಂತ ನಮಗೆ ಸದಾ ಸಹಕಾರವನ್ನು ಕೊಡುತ್ತಾನೆ. ಆದ್ದರಿಂದ ಇದು ಶಿಕ್ಷೆ ಅಲ್ಲ, ಶಿಕ್ಷಣ ಎಂಬ ಒಂದು ಅರ್ಥವನ್ನು ಕೊಡುತ್ತೆ. ನಂತರ ಬರುವ ಪದ ಭೋಜನಂ. ಭೋಜನಂ ಅಂದರೆ ಭಗವಂತ ಅನ್ನವೂ ಹೌದು, ಉಣ್ಣು ಉಣ್ಣುವವನೂ ಹೌದು. ಅಂದರೆ ಗೀತೆಯಲ್ಲಿ ನಾವು ನಾವು ಈಗಾಗಲೇ ತಿಳಿದಂತೆ ಬ್ರಹ್ಮಾರ್ಪಣಂ ಬ್ರಹ್ಮವಿ ಬ್ರಹ್ಮಾಗ್ನೌ ಬ್ರಹ್ಮಣ ಹುತಂ ಬ್ರಹ್ಮೈವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಅಂದರೆ ಅರ್ಪಣವೂ ಭಗವಂತ, ಅರ್ಪಿಸುವವನು ಹವಿಸ್ಸು ಭಗವಂತ. ಭಗವಂತನ ಸಾನ್ನಿಧ್ಯದಲ್ಲಿ ಸನ್ನಿಧಾನವಿಲ್ಲದ ಯಾವ ವಸ್ತುವೂ ಇಲ್ಲ. ಅನ್ನವೂ ಭಗವಂತ, ಅನ್ನವನ್ನು ತಿನ್ನುವವನು ಭಗವಂತ. ನಮಗೆ ತಿನ್ನುವ ಯೋಗ ಬಂದಿದ್ದು ಭಗವಂತನಿಂದ. ಈ ರೀತಿ ಎಲ್ಲರಿಗೂ ಆನಂದವನ್ನು ಕೊಡುವವನೇ ಭಗವಂತನನ್ನ ಭೋಜನಂ ಎನ್ನುತ್ತಾರೆ. ಇಲ್ಲಿ ಭೋಜನಂ ಅನ್ನ ಎಂದರೆ ಅಕ್ಕಿಯಿಂದ ಮಾಡಿದ ಅನ್ನ ಮಾತ್ರವಲ್ಲ, ಸಂಸ್ಕೃತದಲ್ಲಿ ಅನ್ನ ಎಂದರೆ ತಿನ್ನುವಂತಹ ವಸ್ತು, ಅಂದರೆ ಎಲಿಜಿಬಿಲಿಟಿ ಇರುವಂತಹ ವಸ್ತು ಎಂಬ ಅರ್ಥವನ್ನು ಕೊಡುತ್ತದೆ. ಮೂರನೇ ಪದ ಭೋಕ್ತ. ಭೋಕ್ತ ಎಂದರೆ ಆಹಾರವನ್ನು ಸ್ವೀಕರಿಸುವವ, ಜಗತ್ತಿನ ಎಲ್ಲ ಸಾರವನ್ನು ಸ್ವೀಕರಿಸುವವ ಎಂಬ ಅರ್ಥವನ್ನು ಕೊಡುತ್ತದೆ. ನಂತರ ಬರುವ ಪದ ಸಹಿಷ್ಣು. ಸಹಿಷ್ಣು ಎಂದರೆ ಸಹನೆ ಉಳ್ಳವನು ಎಂಬ ಅರ್ಥವನ್ನು ನೀಡುತ್ತೆ. ಯಾವುದಕ್ಕೂ ಮಣಿಯದ, ತಾಕತ್ತಿದ್ದರೂ ಇನ್ನೊಬ್ಬರ ತಪ ತಪ್ಪನ್ನು ಕ್ಷಮಿಸುವ ಮಹತ್ತಾದ ಗುಣವನ್ನು ಸಹಸ್ಸು ಎನ್ನುತ್ತಾರೆ. ನಾವು ಮಾಡುವ ಕಾರ್ಯದ ಹಿಂದಿನ ಭಾವ, ಪಾಪ ಅಥವಾ ಪುಣ್ಯಗಳನ್ನು ನಿರ್ಧರಿಸುತ್ತದೆ. ಸಾಮಾಜಿಕವಾಗಿ ಕಾಣುವ ಕೆಟ್ಟ ಕೆಲಸವನ್ನು ಮಾಡಿದ ನಮ್ಮ ಭಾವಕ್ಕುಣ ಅನುಗುಣವಾಗಿ ನಮ್ಮನ್ನು ಭಗವಂತ ಕ್ಷಮಿಸಿ ಪಾಪದ ಲೇಪದಿಂದ ವಿಮುಕ್ತನಾಗಿಸುತ್ತಾನೆ. ಭಗವಂತ ಸರ್ವ ಭಕ್ತಾಪರಾಧ ಸಹಿಷ್ಣು. ಆತನ ಕ್ಷಮಾಗುಣಕ್ಕೆ ಅಜಾಮಿಳನ ಒಂದು ಕತೆ ಉತ್ತಮವಾಗಿರುವಂತಹ ಒಂದು ಉದಾಹರಣೆಯಾಗುತ್ತದೆ. ನಿಮಗಾಗಲೇ ಅಜಾಮಿಳನ ಕತೆ ಕೇಳಬೇಕಂದ್ರೆ ನೀವು ಭಾಗವತವನ್ನು ಕೇಳಬೇಕು. ಅಲ್ಲಿ ತುಂಬ ಚೆನ್ನಾಗಿ ಭಾಗವತದಲ್ಲಿ ಅಜಾಮಿಳನ ಕಥೆಯನ್ನು ಈ ಈ ಒಂದು ಪದಕ್ಕೆ ಒಂದು ತುಣುಕು ಹಾಕುವಂತೆ ಒಂದು ಅರ್ಥಗರ್ಭಿತವಾಗಿ ಸಹಿಷ್ಣು ಎಂಬ ಪದಕ್ಕೆ ಅರ್ಥವನ್ನು ಕೊಡುತ್ತೆ. ನಂತರ ಬರುವ ಪದ ಜಗದಾದಿಜಃ. ಜಗದಾದಿಜ ಎಂದರೆ ಸೃಷ್ಟಿಯ ಮೊದಲ ಇದ್ದವ ಹಾಗೂ ಜಗತ್ತನ್ನು ಸೃಷ್ಟಿಸುವ ಮೊದಲು ಚಕ್ರವ್ಯೂಹ ಮೂರ್ತಿಗಳಾದ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಎನ್ನುವ ನಾಲ್ಕು ರೂಪದಲ್ಲಿ ತನ್ನನ್ನು ತಾನು ಸೃಷ್ಟಿ ಮಾಡಿಕೊಂಡವ. ಇಲ್ಲಿ ಸೃಷ್ಟಿಯಾಗುವುದು ಎಂದರೆ ಇದ್ದದ್ದು ಕಾಣುವ ರೂಪ ತಳೆಯುವುದು. ಅಂದರೆ ಭಗವಂತ ಮೊದಲು ಪುರುಷ ನಾಮಕ ರೂಪವನ್ನು ಧರಿಸಿ ನಂತರ ಮಹತ್ವದ ಸೃಷ್ಟಿ ಮಾಡಿದ. ಆನಂತರ ಅಹಂಕಾರ ತತ್ವನಾದ ಶಿವನ ಸೃಷ್ಟಿಯಾಯಿತು. ಅಹಂಕಾರ ತತ್ವದಿಂದ ಪಂಚಭೂತಗಳ ಸೃಷ್ಟಿಯಾಯಿತು. ಪಂಚಭೂತಗಳಿಂದ ಪ್ರಪಂಚ ಪುರುಷನ ಸೃಷ್ಟಿ ಹಾಗೂ ಬ್ರಹ್ಮಾಂಡ ಸೃಷ್ಟಿಯಾಯಿತು. ಬ್ರಹ್ಮಾಂಡದಿಂದ ಪಿಂಡಾಂಡ ಸೃಷ್ಟಿಯಾಯಿತು. ಭಗವಂತ ಒಂದೊಂದು ಪಿಂಡಾಂಡದಲ್ಲೂ ಬಿಂಬರೂಪಿಯಾಗಿ ನೆಲೆಸಿದ್ದಾನೆ. ಇದರಿಂದ ನಾವು ಜಗದಾದಿಜಹ ಎಂಬ ಒಂದು ಅರ್ಥವನ್ನು ನಾವು ಸಂಕ್ಷಿಪ್ತವಾಗಿ ನೋಡಬಹುದು. ನಂತರ ಬರುವ ಪದ ಅನಗಹ. ಅನಗಹ ಅಂದರೆ ಅಗ ಎಂದರೆ ಪಾಪ, ದುಃಖ, ವ್ಯಸನ ಇತ್ಯಾದಿ. ಇಲ್ಲಿ ವ್ಯಸನ ಎಂದರೆ ಚಾಳಿ ಮತ್ತು ಚಟ. ಭಗವಂತನಿಗೆ ಯಾವ ಪಾಪದ ಲೇಪವೂ ಇಲ್ಲ. ಆತ ಸಂಹಾರ ಮಾಡುವುದು ಕಾರುಣ್ಯದಿಂದ ಹೊರತು ದ್ವೇಷದಿಂದಲ್ಲ. ಉದಾಹರಣೆಗೆ ಕೃಷ್ಣ ದ್ರೋಣಾಚಾರ್ಯರನ್ನ ಅಶ್ವತ್ಥಾಮ ಸತ್ತ ಎಂದು ಧರ್ಮರಾಯರಲ್ಲಿ ಹೇಳಿಸಿ ಕೊಲ್ಲಿಸುತ್ತಾನೆ. ಇದರ ಹಿಂದಿರುವಂತಹ ಕಾರುಣ್ಯ ಅಪಾರವಾದದ್ದು. ದುರ್ಯೋಧನಂತಹ ದುಷ್ಟ ಸಮಾಜಕಂಟಕ ದ್ರೋಹಿಯ ಅನ್ನದ ಋಣಕ್ಕೋಸ್ಕರ ಪ್ರತಿದಿನ ಹತ್ತು ಸಾವಿರ ಸೈನಿಕರನ್ನ ಸಾಯಿಸುತ್ತೇನೆ ಎನ್ನುವ ಮಹಾ ಪಾತಕವಾದ ಪ್ರತಿಜ್ಞೆ ಮಾಡಿದ್ದ ದ್ರೋಣರನ್ನು ಪಾಪದ ಕಡಲಿನಿಂದ ರಕ್ಷಿಸಲು ಭಗವಂತ ಆತನನ್ನು ಸಾಯಿಸುತ್ತಾನೆ. ಇಲ್ಲಿ ಭಗವಂತ ನಿರ್ವಿಕಾರ ಹಾಗೂ ನಿರ್ಲಿಪ್ತ. ಆತನಿಗೆ ಸಾಯಿಸುವುದು ವ್ಯಸನ ವ್ಯಸನವಲ್ಲ ಹಾಗೂ ದುಃಖ ಪಾಪದ ಲೇಪ ಅವನಿಗಿಲ್ಲ, ಅವನಿಗೆ ಯಾವುದೂ ಅಂಟೋದಿಲ್ಲ ಎಂಬ ಒಂದು ಸಂಕ್ಷಿಪ್ತವಾದ ವಿಸ್ತಾರ ಇಲ್ಲಿ ಹೇಳಿದ್ದಾರೆ. ನಂತರ ಬರುವ ಪದ ವಿಜಯ. ಅರ್ಜುನನನ್ನ ವಿಜಯ ಎಂದು ಕರೆಯುತ್ತಾರೆ. ಹೆಚ್ಚು ಯುದ್ಧಗಳಲ್ಲಿ ಪಾಲ್ಗೊಂಡ ಕಪ್ಪ ಕಾಣಿಕೆ ಸಂಗ್ರಹಿಸಿದ್ದರಿಂದ ಆತನಿಗೆ ಈ ಅನ್ವರ್ಥನಾಮ ಕೊಡಲಾಗುತ್ತದೆ. ಸಂಕ್ಷಿಪ್ತವಾಗಿ ನೋಡಿದರೆ ಅತಿ ಹೆಚ್ಚು ಸಂಪತ್ತು ಹಾಗೂ ಅತಿ ದೊಡ್ಡ ವಿಜಯ ಪಾಂಡವರಿಗೆ ಭೀಮಸೇನ ಜರಾಸಂಧನನ್ನ ಜಯಿಸಿದಾಗ ಬಂದಿರುವುದು. ಆದರೂ ರೂಢಿಯಲ್ಲಿ ಅರ್ಜುನನ ವಿಜಯ ಧನಂಜಯ ಎಂದು ಕರೆಯುತ್ತಾರೆ. ಅರ್ಜುನನಲ್ಲಿ ನರ ನಾಮಕ ಭಗವಂತನ ಸನ್ನಿಧಾನವಾಗಿರುವುದರಿಂದ ಆಂಜನೇಯ ರೂಪಿ ಪ್ರಾಣದೇವರು ಆತನ ರಥದ ಧ್ವಜದಲ್ಲಿದ್ದುದರಿಂದ ಅರ್ಜುನ ವಿಜಯನಾದ. ಭಾಗವತದಲ್ಲಿ ಹೇಳುವಂತೆ ಅರ್ಜುನನ ಹಾಗೂ ಭೀಮನ ಒಳಗೆ ಕುಳಿತು ವಿಜಯ ಸಾರಥಿಯಾಗಿ ಧರ್ಮ ಸಂಸ್ಥಾಪನೆ ಮಾಡಿದ ಭಗವಂತ ನಿಜವಾದ ವಿಜಯ ಎಂಬ ಅರ್ಥವನ್ನು ಕೊಡುತ್ತದೆ. ಎಷ್ಟು ಚಂದವಾಗಿ ಒಂದೊಂದು ಪದಕ್ಕೂ ಒಂದೊಂದು ಮಹಾಭಾರತದ ಘಟನೆಯು ತುಣುಕು ಹಾಕಿ ಹೋಗುತ್ತದೆ. ನಂತರ ಬರುವ ಪದ ಜೇತ. ಜೇತೃ ಅಂದ್ ಎಂದರೆ ಎಲ್ಲವನ್ನ ಗೆದ್ದವನು. ವಿಜಯ ನಾಮದಲ್ಲಿ ನೋಡಿದಂತೆ ಭಗವಂತ ಎಲ್ಲರನ್ನೂ ಗೆದ್ದವನು, ಎಲ್ಲರನ್ನೂ ಗೆದ್ದು ಎಲ್ಲರಿಗಿಂತ ಎತ್ತರದಲ್ಲಿದ್ದು ನಮ್ಮನ್ನು ಎತ್ತರಕ್ಕೇರಿಸುವವನು. ಅರಿಗಳನ್ನು ಗೆದ್ದ ಭಗವಂತ ಜೇತ. ಅದೇ ರೀತಿ ವಿಶ್ವಯೋನಿ, ಈ ನಾಮ ಹಿಂದೊಮ್ಮೆ ನಾವು ಕೇಳಿದ್ದೀವಿ. ವಿಶ್ವ ಎಂದರೆ ಹಕ್ಕಿಯ ಮೇಲೆ ಕೂರುವವ ಹಾಗೂ ಯೋನಿ ಎಂದರೆ ಎಲ್ಲಕ್ಕೂ ಕಾರಣಕರ್ತನಾದ ಜಗದ ಜನಕ ಎಂದರ್ಥ. ಆದ್ದರಿಂದ ವಿಶ್ವಯೋನಿಹಿ ಎಂಬ ಹೆಸರು ಬಂತು ಭಗವಂತನಿಗೆ. ನಂತರ ಕೊನೆಯ ಪದ ಪುನರ್ವಸುಹು. ಇಲ್ಲಿ ವಸು ಎಂದರೆ ಸಂಪತ್ತು. ಹಾಗೆ ಈ ವರ್ಷ ಕೂಡ ಸಂವತ್ಸರದ ಹೆಸರು ವಿಶ್ವವಸು. ವಸು ಎಂದರೆ ಸಂಪತ್ತನ್ನು ಹೆಚ್ಚಿಸುವವನೇ ಕೃಷ್ಣ. ಅದೇ ರೀತಿ ಭಗವಂತ ಒಮ್ಮೆ ಬಡತನ ಕೊಟ್ಟರೆ ಪುನಃ ಸಂಪತ್ತನ್ನು ಕೊಡುತ್ತಾನೆ. ದೇವತೆಗಳ ಸಂಪತ್ತನ್ನೆಲ್ಲ ಅಪಹಾರ ಮಾಡಿದ ಬಲಿಯನ್ನು ಸೋಲಿಸಿ ದೇವತೆಗಳಿಗೆ ಅವರ ಸಂಪತ್ತನ್ನು ಪುನಃ ಹಿಂದಿರುಗಿಸಿ ಭಗವಂತ ತಲೆಯನ್ನು ತನ್ನ ಪಾದ ಪೀಠ ಪೀಠವನ್ನಾಗಿ ಮಾಡಿದ ಬಲಿಯನ್ನು ಮುಂದಿನ ಮನ್ವಂತರದಲ್ಲಿ ಇಂದ್ರನ ಪದವಿಯನ್ನು ಕೊಟ್ಟು ಹೀಗೆ ಒಮ್ಮೆ ಜ್ಞಾನವನ್ನು, ಇನ್ನೊಮ್ಮೆ ಅಜ್ಞಾನವನ್ನು, ಒಮ್ಮೆ ಸಂಪತ್ತನ್ನು, ಇನ್ನೊಮ್ಮೆ ಬಡತನವನ್ನು ಕೊಟ್ಟು ನಮ್ಮನ್ನು ಪರಿ ಪರಿಣಿತರನ್ನಾಗಿ ಮಾಡುವ ಭಗವಂತನೇ ಪುನರ್ವಸುಹು. ಎಷ್ಟು ಚೆನ್ನವಾಗಿ ಈ ಶ್ಲೋಕದ ಅರ್ಥವನ್ನು ವಿಶ್ಲೇಷಿತ ವಿಶ್ಲೇಷಣೆ ಮಾಡಿದ್ದಾರೆ ನಮ್ಮ ಬನ್ನಂಜೆಯ ಆಚಾರ್ಯರು. ಹಾಗೆ ಈ ಶ್ಲೋಕವನ್ನು ಮತ್ತೊಮ್ಮೆ ಪಠಿಸುವುದಾದರೆ, ಭ್ರಾಜಿಷ್ಣುರ್ಭೋಜನಂ ಭೋಕ್ತ ಸ್ನಹಿಷ್ಣುರ್ಜಗದಾದಿಜಃ ಅನಘೋ ವಿಜಯೋ ಜೇತ ವಿಶ್ವಯೋನಿಹಿ ಪುನರ್ವಸುಹು. ಈ ರೀತಿಯಾಗಿ ನಾವು ಪಠಣೆಯನ್ನು ಮಾಡ್ಕೋಬೋದು. ನಾವು ನಮಗೂ ಕೂಡ ಭಗವಂತ ಎಷ್ಟೋ ಸಲ ಸುಖವನ್ನು ಕೊಡ್ತಾನೆ, ದುಃಖವನ್ನು ಕೊಡ್ತಾನೆ, ಎರಡನ್ನೂ ಕೊಟ್ಟಿರ್ತಾನೆ, ನೆಮ್ಮದಿಯನ್ನು ಕೊಟ್ಟಿರೋಲ್ಲ. ಆದ್ದರಿಂದ ಪ್ರತಿ ಹಂತದಲ್ಲೂ ಅವನು ನಮಗೆ ಉತ್ತೀರ್ಣರಾಗಿ ಹೊರಬರಲು ಭಗವಂತ ನಮಗೆ ಸದಾ ಸಹಕಾರವನ್ನು ಕೊಡ್ತಿರ್ತಾನೆ. ಆದ್ದರಿಂದ ಅದು ನಮಗೆ ಶಿಕ್ಷೆ ಅಲ್ಲ, ಶಿಕ್ಷಣ ಎಂದು ನಾವು ಭಾವಿಸಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.